ಸರ್ಕಾರದ ಮಹತ್ವಾಕಾಂಕ್ಷೆಯ ಪಂಚ ಗ್ಯಾರಂಟಿ ಯೋಜನೆಗಳ ಫಲಶ್ರುತಿಯ ಗ್ಯಾರಂಟಿ ಯೋಜನೆಗಳ ಸಮಾರಂಭ ಬೆಂಗಳೂರಿನ ಕೆಪಿಸಿಸಿ ಕಚೇರಿಯ ಭಾರತ್ ಜೋಡೋ ಸಭಾಂಗಣದಲ್ಲಿ ಸರ್ಕಾರದ ಮಹತ್ವಾಕಾಂಕ್ಷೆಯ ಪಂಚ ಗ್ಯಾರಂಟಿ ಯೋಜನೆಗಳ ಫಲಶ್ರುತಿಯ ಗ್ಯಾರಂಟಿ ಯೋಜನೆಗಳ ಸಮಾರಂಭವನ್ನು ಬಿಬಿಎಂಪಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು. ಮಾನ್ಯ ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರು ಸಮಾರಂಭವನ್ನು ಜ್ಯೋತಿ ಬೆಳಗಿಸುವ ಮುಖಾಂತರ ಉದ್ಘಾಟಿಸಿದರು. ಗ್ಯಾರಂಟಿ ಯೋಜನೆಗಳ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಎಚ್.ಎಂ. ರೇವಣ್ಣರವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಕೆಪಿಸಿಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು, ಗ್ಯಾರಂಟಿ ಯೋಜನೆಗಳ ರಾಜ್ಯಾಧ್ಯಕ್ಷರಾದ ಎಚ್.ಎಂ. ರೇವಣ್ಣನವರು, ಸಚಿವರಾದ ಕೃಷ್ಣ ಬೈರೇಗೌಡರವರು, ಜಿಲ್ಲಾಧ್ಯಕ್ಷರಾದ ಜಿ ಕೃಷ್ಣಪ್ಪ ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಸೂರಜ್ ಹೆಗಡೆ ಹಾಗೂ ಜಯನಗರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಎನ್ ನಾಗರಾಜು ಅವರು ಲೋಗೋ ಬಿಡುಗಡೆಗೊಳಿಸಿದರು. ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀಮತಿ ಸೌಮ್ಯ ರೆಡ್ಡಿ ಅವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮಕ್ಕೆ ಮಾಜಿ ಬಿಬಿಎಂಪಿ ಸದಸ್ಯರು ಮತ್ತು ಅಭ್ಯರ್ಥಿಯವರು, ಬ್ಲಾಕ್ ಅಧ್ಯಕ್ಷರುಗಳು, ವಾರ್ಡ್ ಅಧ್ಯಕ್ಷರುಗಳು ಹಾಗೂ ಗ್ಯಾರಂಟಿ ಯೋಜನೆಗಳ ಸದಸ್ಯರುಗಳು, ಜಿಲ್ಲಾ ಪದಾಧಿಕಾರಿಗಳು, ಮುಂಚೂಣಿ ಘಟಕ ಸೆಲ್ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರುಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಮತ್ತು ಎಲ್ಲ ಗ್ಯಾರಂಟಿ ಸಮಿತಿಯ ಎಲ್ಲ ಗೌರವಾನ್ವಿತ ಅಧ್ಯಕ್ಷರುಗಳೇ, ಈಗ ತಾನೇ ತಮಗೆ ಅನೇಕ ವಿಚಾರಗಳನ್ನು ಹಂಚಿಕೊಂಡಂತ ವಾಸುರವರೇ, ಎಲ್ಲ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳೇ, ಪದಾಧಿಕಾರಿಗಳೇ ಮತ್ತು ಎಲ್ಲ ನಮ್ಮ ಮುಖಂಡರುಗಳೇ, ನಿಮ್ಗೆಲ್ಲ ಆಶ್ಚರ್ಯ ಇರ್ಬೋದು ಯಾಕೆ ಇದ್ದಕ್ಕಿದ್ದಂಗೆ ನಮ್ಗೆ ಕರ್ಸಿದ್ರು ಅಂತ. ಬಹುಶಃ ದೇಶದ ಇತಿಹಾಸದಲ್ಲೇ ಒಂದು ಹೊಸ ಅಧ್ಯಾಯಕ್ಕೆ ನಮ್ಮ ಸರ್ಕಾರ ಪ್ರಾರಂಭ ಮಾಡಿದೆ. ಜನರ ಮೇಲೆ ವಿಶ್ವಾಸವನ್ನು ಇಟ್ಟು ಜನರ ಭಾವನೆ, ಜನರ ಬದುಕು. ಬಿಜೆಪಿಯವರು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇದ್ರು, ನಾವು ಬದುಕಿನ ಮೇಲೆ ನಾವು ರಾಜಕಾರಣ ಮಾಡ್ತಾ ಇದ್ದೀವಿ. ಆ ಹಿನ್ನೆಲೆಯಲ್ಲಿ ನಾನಿವತ್ತು ನಮ್ಮ ಸುರ್ಜಿವಾಲ ಅವ್ರಿಗೆ ಅಭಿನಂದಿಸಬೇಕು. ಇವತ್ತು ಅವರು ನಾವು ಎಲ್ಲ ಕೂತ್ಕೊಂಡು ಈ ಗ್ಯಾರಂಟಿ ಸಮಿತಿಗಳನ್ನ ಇಡೀ ರಾಜ್ಯದ ಉದ್ದಗಲಕ್ಕೂ ಮಾಡಿ ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕು, ಸರ್ಕಾರದ ಪಾಲಾಗಬೇಕು, ಜನರ ಬದುಕಿನಲ್ಲಿ ಕೂಡ ಅವ್ರಿಗೆ ಒಂದು ಸಂಪರ್ಕವನ್ನು ಬೆಳೆಸಬೇಕು ಅಂತೇಳಿ ಒಂದು ವಿಶೇಷವಾದಂತಹ ಕಾರ್ಯಕ್ರಮವನ್ನು ರೂಪಿಸಿ ಇವತ್ತು ನಿಮ್ಮೆಲ್ಲರೂ ಕೂಡ ಅಧಿಕಾರವನ್ನು ಹಸ್ತಾಂತರವನ್ನ ಮಾಡಲಿಕ್ಕೆ ಆಯಿತು. ಅದನ್ನ ಮುಖ್ಯಮಂತ್ರಿಗಳ ಮೇಲೆ, ನಮ್ಮ ಸರ್ಕಾರದ ನಮ್ಮ ಸಹೋದ್ಯೋಗಿಗಳ ಮೇಲೆ ಹಂಚಿಕೊಂಡು ಈ ಒಂದು ಯೋಜನೆಯನ್ನ, ಈ ಒಂದು ತಮ್ಮೆಲ್ಲರೂ ಕೂಡ ಈ ಸಮಿತಿಗಳನ್ನ ಅನುಷ್ಠಾನ ತರಲಿಕ್ಕೆ ಸಹಾಯ ಆಯಿತು. ಅದಕ್ಕೆ ಮತ್ತೊಮ್ಮೆ ಅವರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಎರಡನೇ ವಿಚಾರ, ತಮಗೆ ತಮ್ಮ ಬೆಲೆ ಏನು ಅಂತ ನಿಮ್ಗೆ ಗೊತ್ತಿಲ್ಲ. ನಿಮ್ ಯಾರಿಗೂ ನಿಮ್ಮ ಬೆಲೆ ಏನು ಅಂತ ನಿಮ್ಗೆ ಗೊತ್ತಿಲ್ಲ. ನೀವು ಸರ್ಕಾರದ ಪ್ರತಿನಿಧಿಗಳು, Voice of Karnataka Congress government ನೀವು. ನಿಮಗೆ ಸರ್ಕಾರದ ಚಿಹ್ನೆ ಇದೆ, ಅಧ್ಯಕ್ಷರಿಗೆ ಆಫೀಸ್ ಇದೆ. ವಿರೋಧ ಪಾರ್ಟಿಯವರು ಅಸೆಂಬ್ಲಿಲಿ ಎಷ್ಟು ಗಲಾಟೆ ಮಾಡಿದ್ರು ಅಂದ್ರೆ, ನಮ್ಮ ಲಾ ಮಿನಿಸ್ಟರ್ ಗೊತ್ತಿದೆ, ಮುಖ್ಯಮಂತ್ರಿಗಳು ಗೊತ್ತಿದೆ, ನನಗೆ ಗೊತ್ತಿದೆ, ಕೃಷ್ಣ ಬೈರೇಗೌಡರು ಗೊತ್ತಿದೆ, ಎಲ್ಲ. ಯಾವ ಕಾರಣಕ್ಕೂ ನಿಮ್ಮನ್ನ ನಮ್ಮ ಸ್ಥಾನದಲ್ಲಿ ಅವ್ರನ್ನ ಕೂಡಿಸ್ಬೇಡಿ. ಅವ್ರು ಯಾರು ನಮ್ಮ ರಿವ್ಯೂ ಮಾಡಕ್ಕೆ, ಅವ್ರೇನ್ ಮಾಡಕ್ಕೆ, ಬೇಕಾದ್ರೆ ಅವ್ರನ್ನ ನಮ್ಮ ಕೆಳಗಡೆ ಉಪಾಧ್ಯಕ್ಷ ಅಂತ ಮಾಡಿ. ನಮ್ಮ ಶಾಸಕ ಸ್ಥಾನವನ್ನ ನೀವು ತೆಗಿತಾ ಇದ್ದೀರಿ. ಅದ್ ಹೆಂಗೆ ನಮ್ಮ ಚೇಂಬರ್ಗಳಲ್ಲಿ, ನಮ್ಮ ಅಸೆಂಬ್ಲಿಲಿ ಅವ್ರಿಗೊಂದು, ನಮ್ಮ ಕ್ಷೇತ್ರದಲ್ಲಿ ಅವ್ರಿಗೊಂದು ಚೇರ್ ಕೊಟ್ಬಿಟ್ಟು ಕುಂಡ್ರಿಸ್ಕೊತಾ ಇದ್ದೀರಿ. ನಾವು ನಮ್ಮ ಹಕ್ಕನ್ನ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರು ಬಹಳ ಹೋರಾಟವನ್ನ ಮಾಡಿದ್ರು. ನಾವು ಅದಕ್ಕೆ ಬಗ್ಲಿಲ್ಲ. ನಾನಂದೇ ಇದು ಪೊಲಿಟಿಕಲ್ will. ನೀವೇನೇನ್ ಮಾಡಿದಿರಿ ನಿಮ್ ಕಾಲದಲ್ಲಿ ಅದನ್ನ ನಾವು ಚರ್ಚೆ ಮಾಡೋಕ್ ನಾವು ಹೋಗುದಿಲ್ಲ. ಇದು ನಮ್ಮ ಪೊಲಿಟಿಕಲ್ will. ನಾವು ನಮ್ಮ ಕಾರ್ಯಕರ್ತರಿಗೆ ಶಕ್ತಿ ತುಂಬಬೇಕಾದ್ರೆ ನಮ್ಮ ಡ್ಯೂಟಿ. ನಮ್ಗೆ ಅಧಿಕಾರ ತಂದಿರೋರು ಅವ್ರು ನಮ್ಮನ್ನ, ನಾವು ಅವ್ರಿಗೆ ಅಧಿಕಾರವನ್ನ ಕೊಡ್ತಾ ಇದೀವಿ. ಈಗಾಗಲೇ ನಾವು ಹಾಸ್ಪಿಟಲ್ ಕಮಿಟಿ ಮಾಡಿದ್ವಿ, ಲ್ಯಾಂಡ್ ಗ್ರಾಂಟ್ ಕಮಿಟಿ ಮಾಡಿದೀವಿ, ಲ್ಯಾಂಡ್ ಟ್ರಿಬ್ಯುನಲ್ ಕಮಿಟಿ ಮಾಡಿದೀವಿ, ಶಾಲಾ ಕಮಿಟಿಗಳು ಮಾಡಿದೀವಿ.
ಭಾರತ್ ಜೋಡೋ ಭವನದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕಮಿಟಿ ಎಲ್ಲ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ಎಲ್ಲ ಕಾಂಗ್ರೆಸ್ ಮುಖಂಡರನ್ನ ಸನ್ಮಾನ್ಯ ಜನಪ್ರಿಯ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಈ ಸಭೆಯನ್ನು ಆಯೋಜನೆ ಮಾಡಿದರು. ಈ ಸಭೆಗೆ ಎಲ್ಲರೂ ಕೂಡ ಅಧ್ಯಕ್ಷರುಗಳು ಮತ್ತು ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ಎಲ್ಲ ಕಾಂಗ್ರೆಸ್ ಮುಖಂಡರು ಕೂಡ ಬಂದು ಭಾಗವಹಿಸಿದರು. ಈ ಸಭೆಯಲ್ಲಿ ಪ್ರಮುಖರಾಗಿ ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಅನುಷ್ಠಾನ ಕಮಿಟಿ ಅಧ್ಯಕ್ಷರಾದಂಥ ಎಚ್.ಎಂ. ರೇವಣ್ಣ ಅವರು ಮತ್ತು ಬೆಂಗಳೂರು ನಗರ ಅಧ್ಯಕ್ಷರಾದಂಥ ಕೃಷ್ಣಪ್ಪ ಅವರು ಮತ್ತು ಕೆಪಿಸಿಸಿ ಮಹಿಳಾ ಅಧ್ಯಕ್ಷರಾದಂಥ ಸೌಮ್ಯರೆಡ್ಡಿ ನೇತೃತ್ವದಲ್ಲಿ ಇವತ್ತು ಈ ಸಭೆ ನಡೀತು. ಈ ಸಭೆಯಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಏನೇನು ಯಾವ ಥರ ನಡ್ಕೊಬೇಕು, ಏನು ಮಾಡಬೇಕು, ಎಲ್ಲ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ BBMP election ಕೂಡ ಬರುತ್ತೆ. ನೀವೆಲ್ಲ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಎಲ್ಲ ಕೆಲಸ ಕಾರ್ಯಗಳು ಮಾಡಿಕೊಡ್ಬೇಕು. ಅವ್ರಿಗೆ ಈ ಖಾತಾಗಳನ್ನು ಮಾಡಿ ಮನೆ ಮುಟ್ಟಿಸ್ಬೇಕು. ಮನೆ ಮನೆಗೆ ಬೂತ್ ಲೆವೆಲಲ್ಲಿ ಕೆಲಸ ಮಾಡಬೇಕು. ಎಲ್ಲರೂ ಒಗ್ಗಟ್ಟಾಗಿ ನೀವು ಏರಿಯಾ ವೈಸು ಕೆಲಸ ಮಾಡಿದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗತ್ತೆ. ನಮ್ಮ ಕಾಂಗ್ರೆಸ್ ಪಾರ್ಟಿಗೆ ಒಳ್ಳೆಯದಾಗತ್ತೆ, MLAಗಳು ಗೆಲ್ಲಕ್ಕೆ ಅನುಕೂಲ ಆಗತ್ತೆ. ನಿಮಗೆಲ್ಲ ಪವರ್ಸು ಕೊಟ್ಟಿದ್ದೀವಿ, ನೀವು ಅದನ್ನು ಉಪಯೋಗಿಸ್ಕೊಂಡು ಕೆಲಸ ಮಾಡಿ ಅಂಥೇಳಿ ಇವತ್ತು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಹೇಳಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಈ ಖಾತಾ ವಿಷಯದಲ್ಲಿ ನಮ್ಮ ಕೃಷ್ಣ ಬೈರೇಗೌಡರು ಸಚಿವರು ತುಂಬ ಚೆನ್ನಾಗಿ ಅವರು ಕೂಡ ನಮಗೆಲ್ಲನೂ ವಿವರವಾಗಿ ತಿಳಿಸಿದ್ದಾರೆ. ಅದರಲ್ಲಿ ನಮ್ಮ ಕೃಷ್ಣಪ್ಪ ಅವರು ಮತ್ತು ಎಲ್ಲರೂ ಕೂಡ ಇವತ್ತು ಮಾತಾಡಿ ನೀವೆಲ್ಲ ಒಳ್ಳೆ ಕಾರ್ಯಕ್ರಮ ಚೆನ್ನಾಗೆಲ್ಲ ಮಾಡ್ತಾಯಿದ್ದೀರಾ, ಮುಂದಕ್ಕೂ ಇದೇ ರೀತಿಯಲ್ಲಿ ಮಾಡಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಮುಂದಿನ ದಿನಗಳಲ್ಲಿ ಕೂಡ ನಮ್ಮ ಸರ್ಕಾರ ಬರಬೇಕು, ನೀವೆಲ್ಲ ಚೆನ್ನಾಗಿ ಕೆಲಸ ಮಾಡಬೇಕು ಅಂಥೇಳಿ ಇವತ್ತು ವಿಶೇಷವಾಗಿ ಒಂದು ಸಭೆಯನ್ನು ಏರ್ಪಾಟು ಮಾಡಿದರು. ಅದರಲ್ಲಿ ನಾವೆಲ್ಲರೂ ಬಂದು ಭಾಗವಹಿಸಿದ್ವಿ. ನಾವು ನಮ್ಮ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ನಾವೇನೇನು ಮಾಡಿದ್ದೀವೋ ಅದನ್ನೆಲ್ಲ ವಿವರವಾಗಿ ಹೇಳಿದ್ದೀವಿ. ಅದರಲ್ಲೂ ವಿಶೇಷವಾಗಿ ತುಂಬ ಸಂತೋಷ ಪಟ್ಟರು. ನಾವು ಮನೆ ಮನೆಗೆ ಎಲ್ಲ ಕಾರ್ಯಕ್ರಮಗಳು ಏನು ಪಂಚ ಗ್ಯಾರಂಟಿ 5 ಗ್ಯಾರಂಟಿಗಳಿದೆ ಅವನ್ನೆಲ್ಲ ಸರಿಪಡಿಸಿದ್ದೀವಿ, ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಈ ಖಾತಾಗಳು ಸುಮಾರು 1600ಕ್ಕಿಂತ ಹೆಚ್ಚು ಈ ಖಾತಾ ಮಾಡಿದ್ದೀವಿ. ಮನೆ ಮನೆಗೂ ತೊಗೊಂಡು ಈ ಖಾತಾಗಳು ಕೊಟ್ಟಿದ್ದೀವಿ. ಆ ಜನರು ತುಂಬ ಸಂತೋಷ ಪಟ್ಟು ಸನ್ಮಾನ ಮಾಡಿದ್ದಾರೆ, ಸ್ವೀಟ್ ಕೊಟ್ಟಿದ್ದಾರೆ, ತಿಂಡಿ ಕೊಟ್ಟಿದ್ದಾರೆ, ಕಾಫಿ ಕುಡೀರಿ ಅಂತಾರೆ. ಈ ಥರ ಅವರು ಕೂಡ ಜನ ತುಂಬ ಸಂತೋಷ ಪಟ್ಟು ಸರ್ಕಾರದ ಪರವಾಗಿ ಮತ್ತು ನಮಗೂ ಕೂಡ ಚೆನ್ನಾಗಿ ವಿಶೇಷವಾಗಿ ಸಮಸ್ತ ನಾಗರಿಕರು ಕೂಡ ಅಭಿನಂದನೆಗಳನ್ನ ಸಲ್ಲಿಸಿದ್ದಾರೆ.